Meditation ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಥವಾ ಮಾಡಿದ್ದೀವಿ, ಆದರೆ ಇದೆಲ್ಲ ಡೀಪ್ ಪ್ರಾಬ್ಲಮ್ಸ್ ಬರೋಕ್ಕೆ ಶುರು ಆಗ್ಬಿಟ್ಟಿದೆ ಅಪ್ಪ, ಏನು ಮಾಡೋದು, ಮಾಡ್ಲಾ, ಸ್ಟಾಪ್ ಮಾಡಿಬಿಡ್ಲಾ? ಇನ್ನು ಕೆಲವ್ರಿಗೆ ಇಮಿಡಿಯೇಟಾಗಿ ಏನೋ ಒಂದು ಹಿಡ್ಕೊಂಡ್ಬಿಡುತ್ತೆ ಅಥವಾ ಏನೋ ಒಂದು ಆಗ್ಬಿಡುತ್ತೆ ಅಥವಾ ಉರಿ ಸ್ಟಾರ್ಟ್ ಆಗುತ್ತೆ, ಈ ಥರ ಎಲ್ಲ ಆಗುತ್ತೆ. ನಮಸ್ಕಾರ ವೀಕ್ಷಕರೇ, ಧ್ಯಾನ ಜ್ಯೋತಿಯ ವಿಶೇಷವಾದ ಸಂಚಿಕೆಗೆ ನಿಮ್ಮೆಲ್ರಿಗೂ ಸ್ವಾಗತ. Meditation ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಥವಾ ಮಾಡಿದ್ದೀವಿ, ಆದರೆ ಇದೆಲ್ಲ ಡೀಪ್ ಪ್ರಾಬ್ಲಮ್ಸ್ ಬರೋಕ್ಕೆ ಶುರು ಆಗ್ಬಿಟ್ಟಿದೆ ಅಪ್ಪ, ಏನು ಮಾಡೋದು, ಮಾಡ್ಲಾ, ಸ್ಟಾಪ್ ಮಾಡಿಬಿಡ್ಲಾ ಅನ್ನೋ ದ್ವಂದ್ವದಲ್ಲಿದ್ದೀರಾ? ಹಾಗಾದರೆ ಈ ಪೂರ್ತಿ ವಿಡಿಯೋ ನೋಡಿ ಮತ್ತು ಹೇಗೆ ಅದ್ಭುತವಾದಂತಹ ಈ ಒಂದು ಪ್ರೋಗ್ರೆಸಿವ್ ಜರ್ನಿಯನ್ನು, ನಿಮ್ಮ ಚಾಲೆಂಜಸ್ಗಳನ್ನು ಗೆದ್ದು ನೀವು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬಹುದು ಡೀಪ್ ಲೆವೆಲಲ್ಲಿ ಅಂತ ತಿಳ್ಕೊಳ್ಬಹುದು. ಅದಕ್ಕಿಂತ ಮುಂಚೆ ಕಮೆಂಟ್ ಬಾಕ್ಸಲ್ಲಿ ಬೇಗ ಟೈಪ್ ಮಾಡಿ, ನೀವು meditation ಜರ್ನಿ ಶುರು ಮಾಡಿದಾಗ ಅಥವಾ ಮಾಡಬೇಕು ಅಂತ ಅಂದ್ಕೊಂಡಾಗ್ಲೆಲ್ಲ ಯಾವೆಲ್ಲ ಪ್ರಾಬ್ಲಮ್ಸ್ ಬರ್ತಾಯಿತ್ತು ಅಂತ, so that we can help you. Well ವೀಕ್ಷಕರೇ, ಮೊದಲನೇದಾಗಿ ತುಂಬ ಜನ ಅಫ್ಕೋರ್ಸ್ ನಾವು ಹತ್ತೊಂದೊಂದು ವರ್ಷಗಳಿಂದ ಯಾವ ಥರ ಎಲ್ಲ ಬೇರೆ ಬೇರೆ meditation ಮಾಡ್ಬೋದು ಅಂತ ಸಾವಿರಾರು ವೀಡಿಯೋಗಳಲ್ಲಿ ಹೇಳ್ತಾನೆ ಬಂದಿದ್ದೀವಿ. ಬಟ್ ತುಂಬ ಜನ ಯಾರು ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾರೋ ಅವರು ಹೇಗೆ ಶುರು ಮಾಡೋದು ಅಂತ ಕೇಳ್ತಾರೆ. ಅದಕ್ಕೆ ಒಂದೇ ಒಂದು ನಿಮಿಷ ಕ್ವಿಕ್ಕಾಗಿ ಏನು ಮಾಡ್ಬೋದು ಅಂತ ಹೇಳಿ ಮೆಡಿಟೇಷನಲ್ಲಿ ಬರುವಂತಹ ಕೆಲವೊಂದು ಕಾಂಪ್ಲಿಕೇಟೆಡ್ ಇಶ್ಯೂಸ್ನ ಹ್ಯಾಂಡಲ್ ಮಾಡೋಕ್ಕೆ ಟಿಪ್ಸ್ ಕೊಡ್ತೀನಿ. ಮರೀದೆ ಅದನ್ನು ಫಾಲೋ ಮಾಡಿ. ನೀವು ರೆಗ್ಯುಲರ್ ಮೆಡಿಟೇಟರ್ ಆದರೂ ಕೂಡ, because ಎಷ್ಟೋ ಸತಿ ಕೆಲವು ಸಮಯ ಆದಮೇಲೆ ನಮಗೆ ಆ ಥರದ ಪ್ರಾಬ್ಲಮ್ಸ್ ಬರುತ್ತೆ. Well, to start off with basic ಲೆವೆಲಲ್ಲಿ ಆರಾಮವಾದ ಭಂಗಿಯಲ್ಲಿ ಕೂತ್ಕೊಳ್ಳಿ. ಕಾಲು ಮಡ್ಚ್ಕೊಂಡು, ಅಂದರೆ ಚಕ್ಲ ಬಕ್ಲ ಅಂತ ಹೇಳ್ತೀವಲ್ಲ, ಅದಕ್ಕೆ ಸುಖಾಸನ ಅಂತ ಕೂಡ ಹೇಳ್ತೀವಿ ನಾವು ಯೋಗ ಲ್ಯಾಂಗ್ವೇಜಲ್ಲಿ. ಆರಾಮಾಗಿ ಕೂತ್ಕೊಂಡು ಬೆನ್ನನ್ನು ಆದಷ್ಟು ನೇರವಾಗಿ ಇಟ್ಕೊಳ್ಳಿ. ತುಂಬ ಸ್ಟಿಫಾಗಿ ಪೇನ್ ಬರೋ ಥರ ಇಟ್ಕೊಳ್ಳೋದು ಬೇಡ. ಧ್ಯಾನ ಮುದ್ರೆಯಲ್ಲಿ ತೊಡೆ ಮೇಲೆ ಅಥವಾ ಹಸ್ತಗಳನ್ನು ಲಾಕ್ ಮಾಡಿಕೊಂಡು ಕೈಗಳನ್ನು ಇಟ್ಕೊಂಡು ಕಣ್ಣು ಮುಚ್ಕೊಂಡು ಸಂಪೂರ್ಣವಾದ ಗಮನವನ್ನು ನಿಮ್ಮ ಸಹಜವಾದ ಉಸಿರಾಟದ ಮೇಲೆ ವಹಿಸಿ. ನೀವು ಇನಿಷಿಯಲಿ ಒಂದು ಐದಾರು ನಿಮಿಷದಿಂದ ಅಥವಾ ಈವನ್ ಒನ್ ಟೂ ಮಿನಿಟ್ಸಿಂದ ಶುರು ಮಾಡಿ ನಿಮ್ಮ ಏಜಿಗೆ ಪ್ರಪೋರ್ಷನ್ ಆಗುವಷ್ಟು ಸಮಯ ಧ್ಯಾನ ಮಾಡ್ತಾ ಹೋಗಬಹುದು. ಉದಾಹರಣೆಗೆ ನಿಮ್ಗೆ ಮೂವತ್ತು ವರ್ಷ ಆಗಿದ್ರೆ ಮೂವತ್ತು ನಿಮಿಷ. ಇನಿಷಿಯಲಿ ಚಾಲೆಂಜಸ್ ಆದರೆ ಆ್ಯಸ್ I told ಸ್ವಲ್ಪ ಸ್ವಲ್ಪ ಹೊತ್ತು ಮಾಡ್ತಾ ಹೋಗಬಹುದು. ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಅಥವಾ ಸಂಜೆ ಮಲಗಕ್ಕಿಂತ ಮುಂಚೆ, ಸಾಧ್ಯ ಆಗ್ಲಿಲ್ಲ ಅಂದರೆ ದಿನದ ಯಾವುದೇ ಸಮಯದಲ್ಲಿ ಧ್ಯಾನವನ್ನು ಮಾಡಬಹುದು. ಈ ಧ್ಯಾನವನ್ನು ಮಾಡ್ತಾ ಇರ್ಬೇಕಾದ್ರೆ ಬೇರೆ ಬೇರೆ ನೆಗೆಟಿವ್ ಆಲೋಚನೆಗಳು, ಡಿಸ್ಟರ್ಬೆನ್ಸಸ್ ಬರುತ್ತೆ. ಅದಕ್ಕೆ ತಲೆ ಕೆಡಿಸ್ಕೊಳ್ದೆ ಮತ್ತೆ ಫೋಕಸ್ ನಾನು ಉಸಿರಾಟದ ಮೇಲೆ ತೊಗೊಂಡು ಬರ್ತೀನಿ ಅನ್ನೋ ಪ್ರಯತ್ನವನ್ನು ಮಾಡಿ. ಬೇರೆ ಬೇರೆ ಇಶ್ಯೂಸ್ ಬರ್ತಾ ಹೋಗುತ್ತೆ ಧ್ಯಾನ ಮಾಡ್ಬೇಕಾದ್ರೆ. ಯಾವ ಥರ ಬೆನ್ನು ಹಿಡ್ಕೊಂಡಿದೆ ಅನ್ಸೋದು, ಏನೋ ಕಚ್ತಾ ಇದೆ ಅನ್ಸೋದು, ಎಲ್ಲೋ ಒಂಚೂರು ಕೆರ್ಕೊಳ್ಳೋಣ ಅನ್ಸೋದು, ಒಂಚೂರು ಬಾಡಿ ಶೇಕ್ ಮಾಡ್ಬಿಡೋಣ ಅನ್ಸೋದು, ಯೋ ಏನೋ ಶಬ್ದ ಬರ್ತಾ ಇದೆ ನನ್ನ ಕೈಲಿ ಆಗಲ್ಲ ಈಗ ಧ್ಯಾನ ಮಾಡೋಕ್ಕೆ ಅಂತ ಅನ್ಸೋದು, ಅಥವಾ ಯಾರೋ ಬೈದಿದ್ದು ನೆನಪಾಗೋದು, ಮುಂದೆ ಆಗ್ಬೇಕಾಗಿರೋದು ನೆನಪಾಗೋದು, ಈ ಥರ ಸುಮಾರು ಕಾಂಪ್ಲಿಕೇಶನ್ಸ್ ಧ್ಯಾನ ಮಾಡ್ತಾ ಮಾಡ್ತಾ ಬರೋಕ್ಕೆ ಶುರುವಾಗುತ್ತೆ. ಸೊ ಏನು ಮಾಡಬಹುದು ಆ ಸಂದರ್ಭದಲ್ಲಿ? ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್, ಆ ಒಂದು ರಿಲ್ಯಾಕ್ಸ್ಡ್ ಆಗಿರೋ ಸ್ಟೇಟಲ್ಲಿ ನೆಗೆಟಿವ್ ಥಾಟ್ಸ್ ಬಂದರೆ ಹೆದರ್ಕೊಂಡು ಓಡೋಗಬೇಡಿ, ಸ್ಟಾಪ್ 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 ಅಂತ ನಿಮಗೆ ನೀವೇ ಪ್ರೆಷರ್ ಹಾಕೋಬೇಡಿ. ಅದಕ್ಕೆ ಹೇಳಿ, ಖಂಡಿತ ನಿನ್ನ ಅಡ್ರೆಸ್ ಮಾಡ್ತೀನಿ, ಆಮೇಲೆ ಬಾ ನೀನು, ನಾನೀಗ ಕೇವಲ ಒಂದೇ ಒಂದು ಸಿಕ್ಸ್ಟಿ ಸೆಕೆಂಡ್ಸು, ಜಾಸ್ತಿ ಅಲ್ಲ, ನನಗಷ್ಟು ಸಾಮರ್ಥ್ಯ ಖಂಡಿತ ಇದೆ, ಸಿಕ್ಸ್ಟಿ ಸೆಕೆಂಡ್ಸ್ ಅಷ್ಟು ಸಮಯ ನಾನು ಈ ಒಂದು ನೆಗೆಟಿವ್ ಆಲೋಚನೆಯನ್ನು ಪಕ್ಕಕ್ಕಿಟ್ಟು, ಅದನ್ನು ಸ್ಟಾಪ್ ಅಥವಾ ಅಡ್ರೆಸ್ ಮಾಡದೇ ಇರೋದಲ್ಲ, ಪಕ್ಕಕ್ಕಿಟ್ಟು ಉಸಿರಾಟದ ಮೇಲೆ ಗಮನಿಸ್ತೀನಿ. ಒಂದು ಹತ್ತು ಸೈಕಲ್ ಗಮನಿಸ್ತೀನಿ. ಒಂದು ಐದೇ ಐದು ಸೈಕಲ್ಲು ಕೇವಲ ಯಾವ ಥರ ಡೀಪಾಗಿ ಉಸಿರು ತಗೊಳ್ತಾ ಇದ್ದೀನಿ, ಯಾವ ಥರ ಡೀಪಾಗಿ ಉಸಿರು ಬಿಡ್ತಾ ಇದ್ದೀನಿ ಅಂತ ಗಮನಿಸ್ತೀನಿ ಅಂತ ಹೇಳೋದು. ಇನ್ನು ಕೆಲವ್ರಿಗೆ ಇಮಿಡಿಯೇಟಾಗಿ ಏನೋ ಒಂದು ಹಿಡ್ಕೊಂಡ್ಬಿಡುತ್ತೆ ಅಥವಾ ಏನೋ ಒಂದು ಆಗ್ಬಿಡುತ್ತೆ ಅಥವಾ ಉರಿ ಸ್ಟಾರ್ಟ್ ಆಗುತ್ತೆ, ಈ ಥರ ಎಲ್ಲ ಆಗುತ್ತೆ. ಅಂಥವರು ಆ ಸಂದರ್ಭದಲ್ಲಿ ಅಥವಾ ಧ್ಯಾನ ಮಾಡೋಕ್ಕಿಂತ ಮುಂಚೆ, ಓ ಸುಂದರವಾದ ಮನಸ್ಸೇ, ನಾನೀಗ ಅತ್ಯಂತ ಅದ್ಭುತವಾದ ನನ್ನ ಜೀವನಕ್ಕೆ ಮಹತ್ತರವಾದ ತಿರುವನ್ನು ಕೊಡಬೋದಾದಂತಹ ಧ್ಯಾನ ಕ್ರಿಯೆಯನ್ನು ಶುರು ಮಾಡ್ತಾ ಇದ್ದೀನಿ, ಆದ್ರಿಂದ ನನ್ನ ದೇಹ ಡಿಸ್ಟ್ರಾಕ್ಟ್ ಮಾಡದೇ ಇರೋ ಥರ ನೀನು ನೋಡ್ಕೋ ಅಂತ ಹೇಳ್ತಾ ದೇಹಕ್ಕೂ ಕೂಡ ಪ್ರೇಯರ್ ಮಾಡ್ಬೋದು. ಖಂಡಿತ ನಿಮ್ಮ ದೇಹದ ಒಂದೊಂದು ಅಣುವಣುವು ಕೇಳಿಸ್ಕೊಳ್ತಾ ಇರುತ್ತೆ. ಏನಂತ, ನಾನೀಗ ಧ್ಯಾನ ಮಾಡ್ತಾ ಇದ್ದೀನಿ, ನೀನು ಭಯ ಪಡಬೇಡ, ಪ್ಯಾನಿಕ್ಗೆ ಒಳಗಾಗಬೇಡ, ಇದೇನು ನನಗೆ ಕೆಟ್ಟದಾಗುವಂಥದ್ದಲ್ಲ, ಸ್ವಲ್ಪ ಹೊತ್ತು ನೀನು ಆ ಪೇನಿನ ಎಕ್ಸ್ಪೀರಿಯನ್ಸನ್ನು ಬದಿಗಿಡು, ಯಾವುದೇ ರೀತಿ ಡಿಸ್ಟ್ರಾಕ್ಟ್ ಆಗಬೇಡ, ಧ್ಯಾನ ಮಾಡ್ತಾ ಮಾಡ್ತಾನೆ ನಿನಗೆ ಆ ಒಂದು ಸಮಸ್ಯೆಯ ಪರಿಹಾರ ಸಿಗತ್ತೆ ಅಂತ ತನಗೆ ನಿರ್ದಿಷ್ಟವಾಗಿ ಹೇಳೋದು. ಒಂದು ಸತಿ, ಎರಡು ಸತಿ, ಹತ್ತು ಸತಿ ನೀವು ಧ್ಯಾನ ಮಾಡ್ತಾ ಅದನ್ನು ಹೇಳಿ ಅಥವಾ ಬೇರೆ ಬೇರೆ ಸಂದರ್ಭದಲ್ಲಿ ಹೇಳ್ತಾ ಹೋಗಿ. ನಿಮ್ಮ ಮೈಂಡ್ ನಿಮ್ಮ ಬಾಡಿಯನ್ನು ಖಂಡಿತ ಟ್ರೈನ್ ಮಾಡುತ್ತೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನನ್ನ ಹತ್ರ ಥೆರಪಿಗೆ ಬರುವಂಥ ಕ್ಲೈಂಟ್ಸ್ ಹತ್ರ, ನೋಡಿ, ಒಂದು ನಾಯಿ ಮರಿನ ಮನೆಗೆ ತಂದಾಗ ಅದಕ್ಕೆ ಟ್ರೈನಿಂಗ್ ಆಗಿರಲ್ಲ. ನೀವೊಂದು ಹೇಳಿದ್ರೆ ಅದೊಂದು ಮಾಡ್ತಾ ಇರುತ್ತೆ. ನಿಮ್ಮ ಭಾಷೆ ಅದಕ್ಕೆ ಹೇಗೆ ಅರ್ಥ ಆಗುತ್ತೆ? ನಿಮ್ಮ ಕನ್ನಡ ಅಥವಾ ಹಿಂದಿ ಅಥವಾ ತಮಿಳ್ ಅಥವಾ ತೆಲುಗು ಅಥವಾ ನಾಯಿ ಭಾಷೆ ನಮಗೆ ಹೇಗೆ ಅರ್ಥ ಆಗುತ್ತೆ? ಆದರೆ ರಿಪಿಟೇಟಿವ್ ಟ್ರೈನಿಂಗ್ ಕೊಡ್ತಾ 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 ನಿಮ್ಮ ಭಾಷೆಯನ್ನೇ ಆ ನಾಯಿ ಕಲಿತಾ ಇದೆಯೇನೋ ಅನ್ನೋ ಲೆವೆಲ್ಲಿಗೆ ಅದು ನೀವು ಹೇಳೋ ಥರ ಎಷ್ಟೊಂದು ಇನ್ಸ್ಟ್ರಕ್ಷನ್ಸ್ನ ತಿಳ್ಕೊಂಡು ನಿಮ್ಮನ್ನು ಆಳವಾಗಿ ಪ್ರೀತಿಸುತ್ತೆ ಕೂಡ ಅಲ್ವಾ? ಎಸ್. ಹಾಗೇನೆ ನಾನು ಹೇಳೋದನ್ನ ದೇಹ ಮನಸ್ಸು ಕೇಳ್ತಾನೇ ಇಲ್ಲ ಅನ್ನೋ ಫೀಲಿಂಗಿಂದ ನನ್ನ ಭಾಷೆಯನ್ನೇ ಕಲಿತಿದೆಯಲ್ಲಪ್ಪ ನನ್ನ ದೇಹ ಅನ್ನೋ ಲೆವೆಲ್ಲಿಗೆ ನೀವು ಅದನ್ನು ಟ್ರೈನ್ ಮಾಡೋಕ್ಕೆ ಸಾಧ್ಯ ಇದೆ. ಇನ್ನು ತುಂಬ ಜನ ಹೆದರ್ಕೊಂಡ್ಬಿಡ್ತಾರೆ ಏನೋ ನೋವು ಬಂದಾಗ, ಏನೋ ಕಿರಿಕಿರಿ ಆದಾಗ. ನೋಡಿ, ಎಷ್ಟೋ ವರ್ಷದಿಂದ ನಿಮ್ಮ ದೇಹದಲ್ಲಿ ಜಂಕನ್ನ, ಅನಾರೋಗ್ಯವನ್ನ, ಭಯವನ್ನ ತುಂಬಿಕೊಂಡಿದ್ದೀರಾ. ಆಹ್ಲಾದಕರ ಸ್ಥಿತಿಗೆ ಹೋಗ್ತಾ ಇದ್ದೀರಾ ಅಂದ ತಕ್ಷಣ ಓಹೋ ಇದರಲ್ಲಿ ಎಲ್ಲ ಹೀಲ್ ಆಗತ್ತೆ, ಎಲ್ಲ ರಿಲೀಸ್ ಮಾಡಿಬಿಡೋಣ ಅನ್ನೋ ಎಕ್ಸೈಟ್ಮೆಂಟು ನಿಮ್ಮ ದೇಹಕ್ಕೆ, ನಿಮ್ಮ ಮನಸ್ಸಿಗೆ ನಿಮ್ಗಿಂತ ಜಾಸ್ತಿ ಇರುತ್ತೆ. ಆದ್ರಿಂದ ಅದೇನು ಮಾಡುತ್ತೆ, ಎಲ್ಲವನ್ನು ಹೊರ ಹಾಕಕ್ಕೆ ಟ್ರೈ ಮಾಡುತ್ತೆ.
ಸೊ ಅದು ಬಂದರೆ ಬರಲಿ, ನಾನು ಮಾಡ್ತಾ ಇರ್ತೀನಿ ಅನ್ನುವಂತಹ ಒಂದು ಅಡಮೆಂಟ್ ಮೈಂಡ್ಸೆಟ್ ಇದ್ದರೆ ನೋವು ಒಂದು ಪೀಕಿಗೆ ಹೋಗಿ ತಾನಾಗೆ ರೆಡ್ಯೂಸ್ ಕೂಡ ಆಗತ್ತೆ. ಬಟ್ ಅಲ್ಲಿವರೆಗೂ ಭಯ ಪಡದೆ, ಧೃತಿಗೆಡದೆ ಆ ಪ್ರಾಸೆಸ್ನ ಕಂಟಿನ್ಯೂ ಮಾಡೋ ಅವಶ್ಯಕತೆ ಇದೆ. ಆದ್ರಿಂದ ಆ ನೋವನ್ನು ವಿಟ್ನೆಸ್ ಮಾಡ್ತಾ ಅದರ ಮಧ್ಯದಲ್ಲೇ ನನ್ನ ಕ್ರಿಯೆನ at least one minute, two minutes, three minutes ನಾನು ಹೇಗೆ ಮಾಡಿ ಮುಗಿಸ್ದೆ ಅನ್ನೋದನ್ನು ನೀವು ಗಮನಿಸ್ತಾ ಹೋಗಬಹುದು. ಖಂಡಿತವಾಗಿಯೂ ನಿಮಗೆ ಇದರಲ್ಲಿ ಜಯ ಸಿಗತ್ತೆ. ನಾನು ಕಳೆದ ಇಷ್ಟು ವರ್ಷಗಳಲ್ಲಿ ಎಷ್ಟೋ ಥರ ವಿಚಿತ್ರವಾದ ನೆಗೆಟಿವ್ ಥಾಟ್ಸ್ಗಳು, ಆಗೋದೇ ಇಲ್ಲ ಇದು, ಮೆಡಿಕಲಿ ಯಾವುದೇ ಹೆಲ್ಪ್ ಸಿಗ್ತಾ ಇಲ್ಲ ಅನ್ನೋ ಅನಾರೋಗ್ಯವನ್ನು ಅನುಭವಿಸಿರುವಂತಹ ಪೇಷಂಟ್ಗಳನ್ನು ನೋಡಿದ್ದೀವಿ. ಅವರ ಒಂದು ಸಂಕಲ್ಪದ ಶಕ್ತಿಯಿಂದಾನೇ ಆ ಒಂದು ಸಮಸ್ಯೆಯನ್ನ, ಮೇಡಮ್ ಸ್ವಲ್ಪ ಸ್ವಲ್ಪ ಹೊತ್ತು ಮಾಡಿದೆ ನೀವು ಹೇಳ್ದಾಗೆ, ಆ ನಾಯಿದ ಎಕ್ಸಾಂಪಲ್ ನೀವು ಕೊಟ್ರಲ್ಲ ಅದನ್ನ ಮೈಂಡಲ್ಲಿ ಇಟ್ಕೊಂಡು ನಾನು ಯಾಕೆ ಟ್ರೈನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಹೋದೆ. ನಾನೀಗ ಗಂಟೆಗಳ ಕಟ್ಲೆ ಗಟ್ಲೆ ಒಂದು ಬೆಟ್ಟ ಕೂತೋ ಥರ ಕೂತ್ಕೊಳ್ತೀನಿ ಅಂತ ಹೇಳೋದ್ರ ಜೊತೆಯಲ್ಲಿ ಅದ್ಭುತವಾದ ಆರೋಗ್ಯದ ಸುಧಾರಣೆಯನ್ನ, ಜೀವನದಲ್ಲಿ ಸರ್ವತೋಮುಖ ಬೆಳವಣಿಗೆಯನ್ನ ನೋಡಿರ್ತಾರೆ. ನೀವು ನೋಡಿರ್ತೀರಾ ನನ್ನ ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ಗಳಲ್ಲಿ ಹೇಗೆ ಕಂಟಿನ್ಯೂಸ್ ಆಗಿ ಏನಾದರೂ ಗಿಫ್ಟ್ಸ್ ತೊಗೊಂಡು ಬರ್ತಾನೇ ಇರ್ತಾರೆ ಅಂತ. ನಾವು ನಮ್ಮ ಟ್ರೀಟ್ಮೆಂಟ್ಗೆ ಫೀಸ್ ತೊಗೊಳ್ತೀವಿ, ಮಾರ್ಗದರ್ಶನಕ್ಕೆ ಅವ್ರಿಗೆ ಸೂಕ್ತವಾದಂತಹ ಹೆಲ್ಪ್ ಅವ್ರು ತೊಗೊಂಡಿರ್ತಾರೆ. ಯಾಕೆ ಹಾಗಾದರೆ ಬರ್ತಾರೆ ಎಷ್ಟು ರಾಶಿ ರಾಶಿ ಜನ ತಮ್ಮ ಒಪಿನಿಯನ್ ಕೊಡೋಕ್ಕೆ, ಗಿಫ್ಟ್ಸ್ ಕೊಡೋಕ್ಕೆ, ಅಥವಾ ರೈಟಿಂಗಲ್ಲಿ ತನ್ನ ಅನುಭವವನ್ನು ಕೊಡೋಕ್ಕೆ? ಯಾಕೆಂದರೆ ಆಗೋದೇ ಇಲ್ಲಪ್ಪ ನನಗೆ ಇದು, ನನ್ನಂಥವ್ರಿಗೆ ಅಲ್ವೇ ಅಲ್ಲ ಅನ್ನೋರು ಈ ಥರದೊಂದು ಪ್ರೋಗ್ರೆಸ್ ಪಡೆದಾಗ ಅವ್ರಿಗೆ ಇದನ್ನ ಮೀರಿ ಮೇಡಮ್ಗೇನೋ ಕೊಡಬೇಕು, ಅವ್ರನ್ನ ನೋಡಬೇಕು, ಒಂದು ಲೆಟರ್ ಬರೀಬೇಕು, ಅವ್ರನ್ನ ಹೋಗಿ ಜಸ್ಟ್ ನೋಡ್ಕೊಂಡು ಬರಬೇಕು ಅಂತ ಆಸೆ ಬರುತ್ತೆ. ಆ ಆನಂದವನ್ನ ಅವರು ಈ ಸಂಘರ್ಷದ ಮೂಲಕ ಅನುಭವಿಸಿರ್ತಾರೆ. ನಿಮಗೂ ಅನುಭವಿಸೋಕೆ ಸಾಧ್ಯ ಇದೆ, ಪ್ರೊವೈಡೆಡ್ ನೀವು ಹಠ, ಪಣ ತೊಡೋದು ಅಂತಾರಲ್ಲ, ಆ ಹಠವನ್ನ ಮಾಡೋದೇ ಆದ್ರೆ. ನೆಗೆಟಿವ್ ವಿಷಯಕ್ಕೆ ಎಷ್ಟು ಹಠ ಮಾಡಿದೀವಿ, ನಮ್ಮ ಅಪ್ಪ ಅಮ್ಮನ ಜೊತೆ ಬೈಕ್ ಕೊಡ್ಸು, ನನ್ನ ಗಂಡನ ಜೊತೆ ಆ ಒಡವೆ ಕೊಡ್ಸು, ಅಥವಾ ಹೆಂಡತಿಗೆ ನಾನು ಹೇಳೋ ಥರ ನೀನು ಇದೇ ಥರ ಬಟ್ಟೆ ಹಾಕು ಅಂತ. ನಿಮಗೆ ನೀವು ಹಠ ಮಾಡ್ಕೊಂಡು ಗೆಲ್ಲಕ್ಕಾಗಲ್ವೇನ್ರಿ? ಖಂಡಿತ ಸಾಧ್ಯ ಇದೆ. ಬಟ್ ನಿಮ್ಮ ಮೈಂಡನ್ನು ಅದಕ್ಕೆ ನೀವು ಫಿಕ್ಸ್ ಮಾಡ್ಕೋಬೇಕು ಅಷ್ಟೆ. ಆ್ಯಂಡ್ ಎಸ್, ಕಮೆಂಟ್ ಬಾಕ್ಸಲ್ಲಿ ಯಾವ ಥರದ್ದೆಲ್ಲ ಚಾಲೆಂಜಸನ್ನು ನೀವು ಅನುಭವಿಸಿ ಗೆದ್ರಿ, because ತುಂಬ ಜನ ಫಾಲೋವರ್ಸ್ ಇದನ್ನೆಲ್ಲ ಅನುಭವಿಸಿ ಗೆದ್ದು ಅದ್ಭುತವಾದ ಟೀಚರ್ಸ್ಗಳು ಆಗೋಗಿದ್ದೀರಾ, ಅದನ್ನು ಕೂಡ ಹಂಚ್ಕೊಳ್ಳಿ, ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಏನಂತೀರಾ? ಇನ್ನು ಧ್ಯಾನದಲ್ಲಿ ಬರುವ ಯಾವೆಲ್ಲ ಬೇರೆ ಕಾಂಪ್ಲಿಕೇಶನ್ಸ್ ನೀವು ಅನುಭವಿಸ್ತಾ ಇದ್ದೀರಾ ತಿಳಿಸಿದ್ರೆ ಅದಕ್ಕೂ ಹೆಲ್ಪ್ ಮಾಡ್ಬೋದು. ಇನ್ನು ಧ್ಯಾನದಲ್ಲಿ ಬರುವ ಆಹ್ಲಾದಕರ ಅನುಭವಗಳನ್ನು ಕೂಡ ತುಂಬ ಇನ್ಫ್ಲುಯೆನ್ಸ್ ಆಗದೆ ನಿಮ್ಮ ಕ್ರಿಯೆ ಮೇಲೆ ನೀವು ಫೋಕಸ್ ಮಾಡ್ತಾ ಹೋಗಿ, ಸೊ that ನಿಮ್ಮ ಒಳಗಡೆ ಹೀಲಿಂಗ್ ಚೆನ್ನಾಗಾಗಕ್ಕೆ ನೀವೇ ಸಹಾಯ ಮಾಡಬಹುದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಆಪ್ತರ ಜೊತೆ ಹಂಚ್ಕೊಳ್ಳಿ. ಅವರು ಕೂಡ ಚೆನ್ನಾಗಾದ್ರೆ ಆ ಪಾಸಿಟಿವ್ ವೈಬ್ಸ್ ನಿಮಗೂ ಸೇರುತ್ತೆ, ಆ ಲಾಭ ನಿಮಗೂ ಸೇರಿದಾಗ ಆಗುತ್ತೆ. ಇನ್ನು ಈ ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಬಟನ್ ಒತ್ತೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ, and doctor Purvi Jayaaraj YouTube ಚಾನೆಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. ನಮ್ಮ ಯೂಟ್ಯೂಬ್ ಚಾನೆಲ್ ಈಗ ಇಂಗ್ಲೀಷ್ ಯೂಟ್ಯೂಬ್ ಚಾನೆಲ್ ಕೂಡ ಲಭ್ಯ ಇದೆ, ಅದನ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಬೋದು. ಆ ಚಾನೆಲ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡಬಹುದು. ನಮ್ಮ doctor Purvi Jayaraj WhatsApp channel, Samrruddhi wellness community, ಇದನ್ನೆಲ್ಲ ಜಾಯಿನ್ ಆಗೋಕ್ಕೆ ಲಿಂಕ್ಸ್ ಇದೆ ಮತ್ತು ಬರುವ ಎಲ್ಲ ಒಂದು ವಿಡಿಯೋಸನ್ನ ಮಾಹಿತಿಯನ್ನು ಅದರ ಮೂಲಕ ನೀವು ಸುಲಭವಾಗಿ ಪಡ್ಕೊಳ್ಬಹುದು.
ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಧ್ಯಾನ ಜ್ಯೋತಿಯ ಸಂಚಿಕೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.